ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ ಇಂದಿನ ಈ ವಿಡಿಯೋದಲ್ಲಿ ನಾನು ಪ್ರಥಮ ಸಂಕಲನಾತ್ಮಕ ಮೌಲ್ಯಮಾಪನ SA 1 September 2025ರಲ್ಲಿ LBA ಆಧರಿಸಿ ರಚನೆ ಮಾಡಿರ್ತಕ್ಕಂಥ 8ನೇ ತರಗತಿ ವಿಜ್ಞಾನದಲ್ಲಿ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಸೊ ಡೀಟೇಲ್ ಆಗಿ blue print, question paper, key answer ಎಲ್ಲ ಇದ್ದಾವೆ. ಯಾರಿಗೆಲ್ಲ 6, 7, 8 ಇದೇ ಥರದ ಕ್ವಶನ್ ಪೇಪರ್ಗಳನ್ನ ಬೇಕು ಅನ್ನೋರು 9964050759ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಅವುಗಳನ್ನ ಪರ್ಚೇಸ್ ಮಾಡ್ಬೋದು. ಸೊ ಸಿಗ್ತೀನಿ ಮತ್ತೆ ಹೊಸ ಹೊಸದಾಗಿರ್ತಕ್ಕಂಥ ವಿಡಿಯೋಗಳಲ್ಲಿ ಅಂತ ಹೇಳ್ತಾ ಪ್ರಶ್ನೆ ಪತ್ರಿಕೆ ವಿಡಿಯೋವನ್ನು ಶುರು ಮಾಡುವ. ಎಸ್, ಉದ್ದೇಶಗಳಲ್ಲಿ ನೋಡೋದಾದರೆ ಜ್ಞಾನಕ್ಕೆ 12 ಅಂಕ, ತಿಳುವಳಿಕೆಗೆ 16, ಅನ್ವಯಕ್ಕೆ 8, ಕೌಶಲಕ್ಕೆ 4, ಒಟ್ಟಾರೆ 40%. ಪ್ರಶ್ನವಾರು ಅಂಕ ಹಂಚಿಕೆ ನೋಡೋದಾದರೆ ವಸ್ತುನಿಷ್ಠ ಮತ್ತು ಅತಿ ಕಿರು ಉತ್ತರ 12 ಅಂಕ, ಕಿರು ಉತ್ತರದ ಪ್ರಶ್ನೆಗಳು 20 ಅಂಕ, ದೀರ್ಘ ಉತ್ತರದ ಪ್ರಶ್ನೆಗಳು 8 ಅಂಕ, ಒಟ್ಟಾರೆ 40 ಅಂಕ. ಕಠಿಣತೆ ಮಟ್ಟ ಸರಳ 30%, ಸಾಧಾರಣ 50%, ಕಠಿಣ 20%, ಒಟ್ಟು 100%. ಘಟಕ ವಾರಗಳನ್ನು ನೋಡ್ಕೊಡ್ರಿ. ಸೊ ಇದನ್ನೇ ನೋಡಿ ನಾನು ಬ್ಲೂ ಪ್ರಿಂಟಲ್ಲಿ ತೊಗೊಂಡ್ಕೊಂಡು ಹೋಗಿದ್ದೀವಿ. ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ ಪಾಠದಿಂದ 1 ಅಂಕದ 3 ಪ್ರಶ್ನೆ, 2 ಅಂಕದ 2, 5 ಪ್ರಶ್ನೆ 7 ಅಂಕ. ಸೂಕ್ಷ್ಮಜೀವಿಗಳು ಮಿತ್ರ ಮತ್ತು ಶತ್ರುದಲ್ಲಿ 1 ಅಂಕದ 2, 2 ಅಂಕದ 2, 4 ಅಂಕದ 1, ಒಟ್ಟು 5 ಪ್ರಶ್ನೆ 10 ಅಂಕ. ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂದಲ್ಲಿ 1 ಅಂಕದ 2 ಪ್ರಶ್ನೆ, 2 ಅಂಕದ 2, 4 ಅಂಕದ 1, ಒಟ್ಟು 5 ಪ್ರಶ್ನೆ 10 ಅಂಕ. ದಹನ ಮತ್ತು ಜ್ವಾಲೆಯಲ್ಲಿ 1 ಅಂಕದ 2, 2 ಅಂಕದ 2, 4 ಪ್ರಶ್ನೆ 6 ಅಂಕ. ಬಲ ಮತ್ತು ಒತ್ತಡ ಪಾಠದಿಂದ 1 ಅಂಕದ 3 ಪ್ರಶ್ನೆ, 2 ಅಂಕದ 2, ಒಟ್ಟಾರೆ 5 ಪ್ರಶ್ನೆ 7 ಅಂಕ. ಸೊ ಒಟ್ಟು ನಾನೇನು ಮಾಡಿದ್ದೀನಿ, 1 ಅಂಕದ 12 ಪ್ರಶ್ನೆ, 2 ಅಂಕದ 10, 4 ಅಂಕದ 2, ಒಟ್ಟು 24 ಪ್ರಶ್ನೆ 40 ಅಂಕವನ್ನು ತೆಗೆದುಕೊಂಡು ಸೊ ಮುಂದಿನ ವಾದದಲ್ಲಿ ನಾನು ಏನು ಮಾಡಿದ್ದೀನಿ, ಬ್ಲೂ ಪ್ರಿಂಟನ್ನು ತೊಗೊಂಡಿದ್ದೀನಿ. ಸೊ ನಾನು ನಿಮಗೆ ಏನು ಮಾಡ್ತೀನಿ, ಡೈರೆಕ್ಟ್ ಆಗಿರ್ತಕ್ಕಂಥ ಇದು ಬಂದುಬಿಟ್ಟು ಬ್ಲೂ ಪ್ರಿಂಟ್ ಪೇಜ್ ಇತ್ತು. ಇನ್ನು ನೆಕ್ಸ್ಟ್ ಕ್ವಶನ್ ಪೇಪರ್ ಪೇಜ್ ಇದೆ, ಇದು ಕೀ ಆನ್ಸರ್ ಪೇಜ್ ಇದೆ. ಸೊ ಯಾರಿಗೆಲ್ಲ ನಿಮಗೆ ಕ್ವಶನ್ ಪೇಪರ್ ಇದನ್ನು ಬೇಕು ಅಂತನ್ನೋರು ತಾವುಗಳು ಏನು ಮಾಡ್ಬೋದು, ನಂಬರ್ಗೆ ಮೆಸೇಜ್ ಮಾಡಿ ಅದನ್ನು ಪರ್ಚೇಸ್ ಮಾಡ್ಬೋದು. ಸೊ ಎಸ್ ಕ್ವಶನ್ ಪೇಪರ್ ಹೇಗಿದೆ ಅಂತಂದರೆ, yes, first multiple choice questions 6 ಹಾಕಿದ್ದೀವಿ. ಸೊ ಒಟ್ಟು 6 ಪ್ರಶ್ನೆ 6 ಅಂಕ. ಕೃಷಿ ಪದ್ಧತಿಯಲ್ಲಿ ಅನುಸರಿಸುವ ಮೊದಲ ಹಂತ ಅಂತ ಕೇಳಿದರು. ಸೊ ತಮಗೆ ಗೊತ್ತಿದೆ ಮಣ್ಣನ್ನು ಹದಗೊಳಿಸುವಿಕೆ. ಇನ್ನು ಬಹುತೇಕ ಸೋಂಕು ರೋಗಗಳ ಹರಡುವಿಕೆಗೆ ಸಾಮಾನ್ಯ ವಾಹಕ ಕೇಳಿದ್ರು, ನೊಣ ಅನ್ನೋದು ಗೊತ್ತಿರಲಿ. ಉಪ್ಪಿನಕಾಯಿಯ ಸಂರಕ್ಷಣೆಗೆ ಬಳಸುವ ವಸ್ತು ವಿನೆಗರ್. ನೈಸರ್ಗಿಕ ಸಂಪನ್ಮೂಲಕ್ಕೆ ಉದಾಹರಣೆ ಎಲ್ಲದ ವಸ್ತು ಕೇಳಿತ್ತು ಪ್ಲಾಸ್ಟಿಕ್. ಇಂಧನ ಕ್ಯಾಲರಿ ಮೌಲ್ಯದ SI ಏಕಮಾನ ಕೇಳಿತ್ತು, ಆಪ್ಷನ್ ಬಿ calorie bar kilograms ಅಂತಕ್ಕದ್ದನ್ನು ಇತ್ತು. ಇನ್ನು ಬಲ ಎಂದರೆ ಡ್ಯಾಶ್ ವಸ್ತು ಒಂದನ್ನಂತ ಕೇಳಿದರು, ಆಪ್ಷನ್ ಬಿ ತಳ್ಳುವುದು ಅಥವಾ ಎಳೆಯುವುದು ಅಂತ ಬರೆದ್ರೆ ಸಾಕು. ಇನ್ನು 1 ಅಂಕದ 6 ಪ್ರಶ್ನೆಗಳನ್ನು ಕೊಟ್ಟಿತ್ತು. ನೀರಾವರಿ ಅಂದರೆ ಏನು? ಎಸ್, ಬೆಳೆಗಳಿಗೆ ಅಗತ್ಯವಿರೋ ನೀರನ್ನು ಸರಿಯಾದ ಸಮಯದಲ್ಲಿ ಪೂರೈಸುವುದೇ ನೀರಾವರಿ. ಇನ್ನು ಕಳೆನಾಶಕಗಳಿಗೆ 2 ಉದಾಹರಣೆ ಕೇಳಿದರು, 2,4-D ಅನ್ನೋದು ಒಂದು ಉದಾಹರಣೆ. ಇನ್ನು ಅತ್ಯಂತ ಶುದ್ಧ ರೂಪದ ಕಾರ್ಬನನ್ನು ಹೆಸರಿಸಲಿಕ್ಕೆ ಕೇಳಿದರು, ಕೋಕಿದು. ಇನ್ನು ಸಾಮಾನ್ಯವಾಗಿ ಗೃಹ ಬಳಕೆಯ ಉದ್ದೇಶಗಳಿಗೆ ಬಳಸುವ ಇಂಧನ ಕೇಳಿದರು, LPG. ಇನ್ನು ಒತ್ತಡವನ್ನು ವ್ಯಾಖ್ಯಾನಿಸಿ ಕೇಳಿದರು, ಒಂದು ಏಕಮಾನ ವಿಸ್ತೀರ್ಣದ ಮೇಲೆ ಪ್ರಯೋಗಿಸುವ ಬಲವೇ ಒತ್ತಡ. ಇನ್ನು ದ್ರವಗಳ ಒತ್ತಡದ ವ್ಯತ್ಯಾಸವನ್ನು ಅಳೆಯಲು ಬಳಸುವ ಉಪಕರಣ ಕೇಳಿದರೆ manometer is the right answer. ಇನ್ನು 2 ಮಾರ್ಕ್ಸ್ ಕ್ವಶನಲ್ಲಿ ವೈರಸ್ನ ಲಕ್ಷಣಗಳನ್ನು ಕೇಳಿತ್ತು. ವೈರಸ್ಗಳು ಸೂಕ್ಷ್ಮ ಗಾತ್ರವೇ ಆದರೂ ಇತರ ಜೀವಿಗಳಿಂದ ಅವು ಭಿನ್ನವಾಗಿವೆ. ಅವು ಅತಿಥೇಯ ಜೀವಿಗಳ ಕೋಶದ ಒಳಗೆ ಮಾತ್ರ ಸಂತಾನೋತ್ಪತ್ತಿ ಮಾಡ್ತವೆ. ಅದು ಒಂದು ಬ್ಯಾಕ್ಟೀರಿಯಾ ಅಥವಾ ಸಸ್ಯ ಅಥವಾ ಪ್ರಾಣಿಯಾಗಿರ್ಬೋದು ಅಂತ ಉತ್ತರ ಇತ್ತು. ಇನ್ನು ಸೂಕ್ಷ್ಮಜೀವಿಗಳು ನಮ್ಮ ಪರಿಸರವನ್ನು ಹೇಗೆ ಸ್ವಚ್ಛಗೊಳಿಸ್ತವೆ ವಿವರಿಸಿರ ಅಂತ ಕೇಳಿದರು. ಈ ಸೂಕ್ಷ್ಮಜೀವಿಗಳು ಅಂದರೆ ಬ್ಯಾಕ್ಟೀರಿಯಾಗಳು, ಓಕೆನಾ. ಸತ್ತಂತಹ ಸಸ್ಯಗಳ ಹಾಗೂ ಪ್ರಾಣಿಗಳ ದೇಹವನ್ನು ಕೊಳೆಯುವಂತೆ ಮಾಡಿ ಮಣ್ಣಿನಲ್ಲಿ ವಿಘಟನೆ ಮಾಡಿ ಅವು ಮಣ್ಣಿನಲ್ಲಿ ಸೇರುವಂತೆ ಮಾಡ್ತವೆ. ಈ ರೀತಿ ಮಾಡೋದ್ರಿಂದ ಪರಿಸರಕ್ಕೆ ಜೀವಿಗಳ ಅವಶೇಷಗಳು ಸೇರಿ ಬಿಡ್ತವೆ. ಇದರಿಂದ ಪರಿಸರ ಸ್ವಚ್ಛವಾಗ್ತದೆ ಅಂತ ಬರೆದ್ರೆ ಸಾಕು. 15ನೇ ಪ್ರಶ್ನೆ, ಬರಿದಾಗದ ಮತ್ತು ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಗಳ ನಡುವಿನ ವ್ಯತ್ಯಾಸ ಕೇಳಿದ್ದಾರೆ. ಇಲ್ಲಿ ಬರಿದಾಗದ ಸಂಪನ್ಮೂಲಗಳಂದ್ರೆ ನಿಸರ್ಗದಲ್ಲಿ ಅಪರಿಮಿತ ಪ್ರಮಾಣದಲ್ಲಿದ್ದು ಮಾನವ ಚಟುವಟಿಕೆಗಳಿಂದ ಬರಿದಾಗುವ ಸಾಧ್ಯತೆಗಳೇ ಇಲ್ಲ. ಉದಾಹರಣೆ ಸೌರ ಬೆಳಕು ಮತ್ತು ಗಾಳಿ. ಬಟ್ ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಗಳಂದರೆ ನಿಸರ್ಗದಲ್ಲಿ ಸೀಮಿತ ಪ್ರಮಾಣದಲ್ಲಿದ್ದಾವೆ, ಮಾನವ ಚಟುವಟಿಕೆಗಳಿಂದ ಅವು ಬರಿದಾಗ್ತವೆ. ಉದಾಹರಣೆ ಅರಣ್ಯಗಳು, ವನ್ಯಜೀವಿಗಳು, ಖನಿಜಗಳು, ಕಲ್ಲಿದ್ದಲು, ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ. ಪ್ರಶ್ನೆ 16, ಕಲ್ಲಿದ್ದಲಿನ ಯಾವುದಾದರೂ ಎರಡು ಉಪಯೋಗಗಳನ್ನು ಬರೀರಿ ಅಂತ ಕೇಳಿದ್ದಾರೆ. ಸೊ ಉತ್ತರ ಏನಪ್ಪ ಅಂದ್ರೆ ಅಡುಗೆ ಮಾಡಲು ಬಳಸುವ ಇಂಧನವಾಗಿ ಬಳಸ್ತಾರೆ. ಓಕೆ, ನೆಕ್ಸ್ಟ್ ರೈಲು ಹಬೆಯನ್ನು ಉತ್ಪತ್ತಿ ಮಾಡಿ ಇಂಜಿನನ್ನು ಚಲಾಯಿಸಲು ಬಳಕೆಯನ್ನು ಮಾಡ್ತಾರೆ. ನೆಕ್ಸ್ಟ್ ಶಾಖೋತ್ಪನ್ನ ವಿದ್ಯುತ್ ಸ್ಥಾವರಗಳಲ್ಲಿ ವಿದ್ಯುತ್ ಶಕ್ತಿ ಉತ್ಪಾದನೆಗೆ ಬಳಸ್ತಾರೆ. ವಿವಿಧ ಕಾರ್ಖಾನೆಗಳಲ್ಲಿ ಇಂಧನ ಮೂಲವಾಗಿ ಬಳಸ್ತಾರೆ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಪಟಾಕಿ ಸಿಡಿಸುವುದು ಎಂದರೆ ಏನು? ಪಟಾಕಿ ಸಿಡಿಸೋದು ಇದು ಯಾವ ವಿಧದ ಒಂದು ದಹನ ಕ್ರಿಯೆ? ನಿಮ್ಮ ಉತ್ತರಕ್ಕೆ ಕಾರಣ ಕೊಡಿ ಅಂತ ಕೇಳಿದರು. ಇದು ಕ್ಷಿಪ್ರ ದಹನ ಬರ್ತದೆ. ಅಂದರೆ ಪಟಾಕಿ ಹೊತ್ತಿಸಿದಾಗ ಕ್ಷಿಪ್ರಕ್ರಿಯೆ ನಡೀತದೆ, ಉಷ್ಣ, ಬೆಳಕು ಮತ್ತು ಶಬ್ದ ಉಂಟಾಗ್ತದೆ. ಈ ಪ್ರಕ್ರಿಯೆಯಲ್ಲಿ ಹೆಚ್ಚಿನ ಪ್ರಮಾಣದ ಅನಿಲ ಉತ್ಪತ್ತಿಯಾಗಿ ಒತ್ತಡದಲ್ಲಿ ಬಿಡುಗಡೆಯಾಗೋದ್ರಿಂದ ಶಬ್ದನೇ ಅಲ್ಲಿ ಉಂಟಾಗ್ತದೆ. ನೆಕ್ಸ್ಟ್ ಕ್ವಶನ್, ಆದರ್ಶ ಇಂಧನದ ಗುಣಲಕ್ಷಣಗಳನ್ನು ಪಟ್ಟಿ ಮಾಡಿ. ಇಲ್ಲಿ ಏನು ಹೇಳ್ತದಪ್ಪ ಅಂದ್ರೆ ಆದರ್ಶ ಇಂಧನ ಅಂತಂದರೆ ಇದು ಸುಲಭವಾಗಿ ದೊರೀತದೆ, ಅಗ್ಗವಾಗಿ ಸಿಗ್ತದೆ. ನೆಕ್ಸ್ಟ್ ಸಾಧಾರಣಗತಿಯಲ್ಲಿ ಗಾಳಿಯಲ್ಲಿ ಸುಲಭವಾಗಿ ಉರಿತದೆ, ಹೆಚ್ಚಿನ ಪ್ರಮಾಣದ ಉಷ್ಣವನ್ನು ಉತ್ಪತ್ತಿ ಮಾಡ್ತದೆ ಮತ್ತು ಅನಪೇಕ್ಷಿತ ವಸ್ತುಗಳನ್ನು ಉಳಿಸೋದಿಲ್ಲ. ಪ್ರಶ್ನೆ 19, ಉಳುಮೆ ಎಂದರೇನು? ಇದರ ಎರಡು ಅನುಕೂಲತೆಗಳನ್ನು ಬರೀರಿ ಅಂತ ಕೇಳಿದ್ದಾರೆ. ಇಲ್ಲಿ ಮಣ್ಣಿನಲ್ಲಿ ಬೀಜ ಉತ್ಪಾದನೆಗೆ ಸುಲಭವಾಗಿದೆ. ಫಸ್ಟ್ ಉಳುಮೆ ಅಂದರೆ ಮಣ್ಣನ್ನು ತಿರುವಿ ಹಾಕಿ ಸಡಿಲ ಮಾಡುವ ಪ್ರಕ್ರಿಯೆ. ಇದರ ಅನುಕೂಲತೆಗಳು ಮಣ್ಣಿನಲ್ಲಿ ಬೀಜ ಉತ್ಪಾದನೆಗೆ ಸುಲಭವಾಗ್ತದೆ, ಗೊಬ್ಬರ ಮತ್ತು ನೀರಿನ ಪೋಷಣೆಗೆ ಸಹಾಯ ಮಾಡ್ತದೆ. 20ನೇ ಪ್ರಶ್ನೆ, ಕೆಳಗೆ ನೀಡಲಾದ ಕೃಷಿ ಪದ್ಧತಿಗಳನ್ನು ರೈತರು ಅನುಸರಿಸುವಂತೆ ಸರಿಯಾದ ಕ್ರಮದಲ್ಲಿ ಜೋಡಿಸ್ರಿ. ಬಿತ್ತನೆ, ನೀರಾವರಿ, ಕಳೆಗಳಿಂದ ರಕ್ಷಣೆ, ಕೊಯ್ಲು, ಮಣ್ಣನ್ನು ಹದಗೊಳಿಸುವಿಕೆ, ಸಂಗ್ರಹಣೆ, ಕಾಂಪೋಸ್ಟ್ ಅಥವಾ ರಸಗೊಬ್ಬರವನ್ನು ಸೇರಿಸೋದು. ಸೊ ಇಲ್ಲಿ ಫಸ್ಟ್ ಆನ್ಸರ್ ಏನು ಬರ್ತದಪ್ಪ ಅಂದ್ರೆ ಮಣ್ಣು ಹದ ಮಾಡೋದು ಬರ್ತದೆ. ನೆಕ್ಸ್ಟ್ ಕಾಂಪೋಸ್ಟ್ ಅಥವಾ ರಸಗೊಬ್ಬರ ಸೇರಿಸೋದು, ಬಿತ್ತನೆ, ನೀರಾವರಿ, ಕಳೆಗಳಿಂದ ರಕ್ಷಣೆ, ಕೊಯ್ಲು, ಸಂಗ್ರಹಣೆ ಅಂತ ಬರೆದ್ರೆ ಸಾಕು.
ಇನ್ನು 21ನಲ್ಲಿ ಕಾರಣ ಕೊಡಿ ಅಂತ ಕೇಳಿದರು. ಏನಿದೆ ಅಂದರೆ ಒಂಟೆ ಮರಳಿನ ಮೇಲೆ ಸುಲಭವಾಗಿ ನಡೀತದೆ ಅಂತ ಕೇಳಿದರು. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಏನಪ್ಪ ಅಂತಂದರೆ ಒಂಟೆಗಳು ಮರಳಿನ ಮೇಲೆ ಸುಲಭವಾಗಿ ನಡೀತವೆ, ಏಕೆಂದರೆ ಅವುಗಳ ವಿಶಾಲವಾದ ಪಾದಗಳು ಮರಳಿನ ಮೇಲೆ ಬೀರುವ ಒತ್ತಡವನ್ನು ಕಡಿಮೆ ಮಾಡ್ತದೆ. ಇನ್ನು ಹಲ್ಲಿಯೊಂದು ಗೋಡೆಯ ಮೇಲೆ ಸುಲಭವಾಗಿ ಚಲಿಸ್ತದೆ ಅಂತ ಕೇಳಿದರು. ಏನಪ್ಪ ಅಂತಂದ್ರೆ ಹಲ್ಲಿಗಳು ಬೀಳದ ಗೋಡೆಗಳ ಮೇಲೆ ಚಲಿಸ್ತವೆ, ಏಕೆಂದರೆ ಲಕ್ಷಾಂತರ ಸಣ್ಣ ಕುಂಚದಂಥ ರಚನೆಗಳು ಅವುಗಳ ಕಾಲುಗಳ ಮೇಲೆ ಇರೋದ್ರಿಂದ ಅವು ಹಾಗೇನೆ ನಡೆಯೋದು. ಇನ್ನು ವ್ಯಾಖ್ಯೆ ಬರಿಬೇಕಿತ್ತು, ಗುರುತ್ವಾಕರ್ಷಣ ಬಲ ಅಂದರೆ ಮತ್ತು ವಾತಾವರಣದ ಒತ್ತಡ. ಇಲ್ಲಿ ಗುರುತ್ವಾಕರ್ಷಣ ಬಲಕ್ಕೆ ಏನು ಕೊಟ್ಟಿದ್ದೀವಿ ಅಂದರೆ ಭೂಮಿಯು ವಸ್ತುಗಳನ್ನು ತನ್ನೆಡೆಗೆ ಸೆಳೆಯುವುದರಿಂದ ಅವುಗಳ ಭೂಮಿಯ ಕಡೆಗೆ ಬೀಳ್ತವೆ, ಈ ಬಲವೇ ಗುರುತ್ವಾಕರ್ಷಣ ಬಲ. ಇನ್ನು ವಾತಾವರಣದ ಒತ್ತಡ ಕೇಳಿದ್ರು, ವಾತಾವರಣದ ಗಾಳಿಯು ಬೀರುವ ಒತ್ತಡವನ್ನು ವಾತಾವರಣದ ಒತ್ತಡ ಅಂತಲೇ ಕರೆಯೋದು. 4 ಮಾರ್ಕ್ಸ್ ಕ್ವಶನ್ಸ್ ಇದ್ದಾವೆ. ಫಸ್ಟ್, ಆಹಾರ ಸಂರಕ್ಷಣೆಯ ಯಾವುದಾದರೂ 4 ವಿಧಾನಗಳನ್ನು ಕೇಳಿದರು. ಇಲ್ಲಿ ಪಾಶ್ಚರೀಕರಣ ಬರ್ತದೆ, ಓಕೆನಾ? ಅಂದರೆ ಹಾಲು ಸುಮಾರು 70 ಡಿಗ್ರಿ ಸೆಲ್ಸಿಯಸ್ನಲ್ಲಿ 15ರಿಂದ 30 ನಿಮಿಷಗಳ ಕಾಲ ಕಾಸ್ತಾರೆ, ನಂತರ ತಕ್ಷಣ ತಂಪು ಮಾಡ್ತಾರೆ. ಇದು ಸೂಕ್ಷ್ಮ ಜೀವಿಗಳ ಬೆಳವಣಿಗೆಯನ್ನು ತಡೀತದೆ. ಇನ್ನು ರಾಸಾಯನಿಕ ವಿಧಾನ ಅಂತಂದರೆ ಸೂಕ್ಷ್ಮ ಜೀವಿಗಳ ಬೆಳವಣಿಗೆಯನ್ನು ತಡೆಗಟ್ಟಲು ಉಪ್ಪು ಅಥವಾ ಆಮ್ಲ ಸಂರಕ್ಷಣೆಗಳನ್ನು ಉಪ್ಪಿನಕಾಯಿಗೆ ಸೇರಿಸ್ತಾರೆ. ಇನ್ನು ಸಂಗ್ರಹಣ ಮತ್ತು ಪೊಟ್ಟಣ ಕಟ್ಟುವಿಕೆ ಅಂದರೆ ಸೂಕ್ಷ್ಮ ಜೀವಿಗಳ ದಾಳಿಯನ್ನು ತಪ್ಪಿಸುವ ಸಲುವಾಗಿ ಇತ್ತೀಚಿನ ದಿನಗಳಲ್ಲಿ ಒಣಹಣ್ಣುಗಳು ಮತ್ತು ತರಕಾರಿಗಳನ್ನು ಗಾಳಿ ಆಡದಂತೆ ಮೊಹರು ಮಾಡಿದ ಪೊಟ್ಟಣಗಳಲ್ಲಿ ಸಂಗ್ರಹಿಸ್ತಾರೆ. ಇನ್ನು ಎಣ್ಣೆ ಮತ್ತು ವಿನೆಗರ್ನ ಸಂರಕ್ಷಣೆ ಅಂದರೆ ಎಣ್ಣೆ ಮತ್ತು ವಿನೆಗರ್ ಬಳಕೆಯು ಉಪ್ಪಿನಕಾಯಿಯ ಕೆಡುವಿಕೆಯನ್ನು ತಪ್ಪಿಸ್ತದೆ, ಏಕೆಂದರೆ ಈ ಪರಿಸರದಲ್ಲಿ ಬ್ಯಾಕ್ಟೀರಿಯಾಗಳು ಬದುಕೋದಿಲ್ಲ ಅಂತ ಬರೆದ್ರೆ ಸಾಕು. ಲಾಸ್ಟ್ ಕ್ವಶನ್ ಕೇಳಿತ್ತು, ಒಂದು ಕೌಶಲದಲ್ಲಿರ್ತಕ್ಕಂಥ ಪ್ರಶ್ನೆ, ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲದ ನಿಕ್ಷೇಪ ತೋರಿಸುವ ಚಿತ್ರ ಅಂತ ಕೇಳಿತ್ತು. ಸೊ ಈ ತನಾಗಿರ್ತಕ್ಕಂಥ ಚಿತ್ರವನ್ನು ಡ್ರಾ ಮಾಡಿ ಆವಿಗಳು, ಬಾವಿಗಳು, ಅನಿಲ, ಅಪಾರಕ ಬಂಡೆ, ನೀರು, ತೈಲ, ಸಂಗ್ರಾಹಕ ಬಂಡೆ ಅಂತ ಗುರುತಿಸಿದ್ರೆ ಉತ್ತರ ಕರೆಕ್ಟ್ ಆಗ್ತದೆ. ಇಷ್ಟೇ ಇತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ವಿಡಿಯೋ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಯಾರಿಗೆಲ್ಲ PDFಗಳು ಬೇಕು ಅನ್ನೋರು 9964050759 ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಸೊ ಖಂಡಿತವಾಗಿ ನಿಮಗೆ ಏನು ಮಾಡ್ತಾರೆ ಅಂದರೆ ಕಳಿಸಿಕೊಡ್ತಾರೆ. ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಬಾಯ್.